ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರಿಗೆ, ಚಂದ್ರಗಿರಿ ಮಾತೆಗೆ. ಈ ಅರಭಾವಿ ಮತ್ತು ಹಿಂದಿ ಕುರುಬೇಟ್ ಮಧ್ಯದಲ್ಲಿರುವ ಇವೆರಡಕ್ಕೂ ಹೆಸರು ಬೇರೆ ಐತೆ. ಅರುವಿನ ಬಾವಿ, ಸಿದ್ಧ ಗುರುವಿನ ಬೆಟ್ಟ. ಹಿಂಗ ನೀವು ಆಗಬೇಕು ಅಂದ್ರೆ ಹೆಸರು ಇಟ್ಟಿದ್ದಕ್ಕೆ ಸಾರ್ಥಕ ಆಗ. ಹೆಸರೇನೋ ದಾನಪ್ಪ, ಮುಸುರುಗೈಲೆ ಕಾಗಿ ಹೊಡ್ಯಾಂಗಿಲ್ಲ. ಹೆಸರೇನೋ ಭೂಮಿ, ಹೆಸರೇನೋ ಭೀಮಾ, ತುಂಬಿದ ಚೆಂಬಿಗೆ ನೆಗವಂಗಿಲ್ಲ ಅಂದ್ರೆ ಉಪಯೋಗ ಆಗೋದಿಲ್ಲ, ವಿರೋಧಾಭಾಸ. ಅದಕ್ಕ ನೀವು ಅರಭಾವಿ ಅವರು ಅರಿವಿನ ಬಾವಿ ಉಳ್ಳವರಾಗಬೇಕು ಸದಾ. ಆನಂತರ ಹಿಂದಿ ಕುರುಬೆಟ್ಟದವರು ಸಿದ್ಧ ಗುರುವಿನ ಬೆಟ್ಟ ಊರವರಾಗಬೇಕು. ಸುತ್ತಮುತ್ತಲಿನ ಸರ್ವ ಹಳ್ಳಿಗಳೆಲ್ಲ ಸತ್ಯಶೀಲ ಸ್ವರೂಪದ ಹಳ್ಳಿಯವರಾಗಬೇಕು. ಈ ಶಕ್ತಿ ಹೆಂಗ ಪಡೆದ್ರಿ ಅಂತಂದ್ರೆ, ಇಲ್ಲಿ ಬಂದು ಸದಾಶಿವ ಸೇವಾ ಯಾರು ಮಾಡ್ತೀರಿ, ಈ ಶಕ್ತಿಯನ್ನ ದಾರಿ ನಿಮಗೆ ಎರಿತಾನ, ನಿಮಗ ಆಶೀರ್ವಾದ ಮಾಡ. ಬಹಳ ಲಕ್ಷ ಕೊಟ್ಟು ಕೇಳ್ರಿ. ಈಗ ಹೇಳ್ತಕ್ಕಂಥವುಗಳು ಮುಂದಿನ ಪೈಲೆ ನಿಮಗ್ ಹೇಳ್ತಿತ್ತ. ಯಾವ್ದು ಹೋಟೆಲ್ದಾಗ ಮೀಟಿಂಗ್ ನಡೆದೈತಿ, ಡಾಕ್ಟರ್ಗಳು ತಲೆಗೆ ಕೈ ಹಚ್ಕೊಂಡು ಕುಂದ್ರುವಂತ ರೋಗ ಬರ್ತೈತಿ ಅಂತ ನಾವು ಬಹಳ ವರ್ಷದಿಂದ ಹೇಳ್ ಅವು ಮುಗಿದು ಹೋದವು. ಇನ್ನು ಏನಪ್ಪಾ ಅಂತಂದ್ರ ಖರ್ಚಿಗಾಗಿ ಜಗಳ, ವೆಚ್ಚಗಾಗಿ ಜಗಳ, ಆ ಜಗಳ ಈ ಜಗಳ ಹೇಳಿ ಅವು ನಡ್ದಾವ. ನಮ್ಮ ದೇಶವನ್ನ ಆಳುವಂಥವು ಐದು ವರ್ಣಗಳು, ಐದು ಬಣ್ಣಗಳು. ಅವು ಶ್ರೇಷ್ಠವಾಗಿರ್ತಕ್ಕಂಥ ಬಣ್ಣಗಳು. ಅವು ಯಾವ ಬಣ್ಣಗಳಪ್ಪ ಅಂತಂದ್ರ ಕಾವಿ, ಖಾದಿ, ಕಾಕಿ, ಕಪ್ಪು ಬಣ್ಣ ಮತ್ತು ಹಸಿರು ನೀಲಿ ಮಿಶ್ರಿತ ಬಣ್ಣ. ಇವು ಐದು ಬಣ್ಣಗಳು ನಮ್ಮನ್ನು ರಕ್ಷಣಾ ಮಾಡುವಂತ ವರ್ಣಗಳು, ಬಣ್ಣಗಳು. ಈ ಪ್ರಜೆಗಳನ್ನ ರಕ್ಷಣಾ ಮಾಡುವುದು ಬಿಟ್ಟು ಈ ಬಣ್ಣಗಳು ಐದು ಜಗಳಾಡಕತ್ಯಾವ. ಸಣ್ಣಂಗ ಇನ್ನಟ್ ಅಲ್ಲೇ ಇಲ್ಲೇ ಇಲ್ಲೇ ಜಗಳ ಚಾಲು ಐತಿ ಗೊಬ್ಬರದಾಗಿನ ಬೆಂಕಿಗತಿ.
ಈ ಜಗಳ ಇನ್ನ ಹೆಚ್ಚಾಗುತ್ತದೆ. ಮನುಷ್ಯನ ಮಸ್ತಕದ ಮೇಲೆ ಪಣತಿ, ಇದು ಮುಂದಿನ ಭವಿಷ್ಯ. ಆ ಪಣತಿ ಒಳಗ ಎಣ್ಣೆ ಬತ್ತಿ, ಜ್ಞಾನದ ಗೀರು ಕೊರೆದು ಹಚ್ಚಿದಾಗ ಅಗ್ನಿಯ ಸ್ಪರ್ಶದಿಂದ ಬೆಳಕು, ಆ ಬೆಳಕಿನಲ್ಲಿ ನಿಮ್ಮ ಸಂಸಾರದ ದಾರಿ. ಆತ ನಿಮ್ಮ ಪಾದದ ಕೆಳಗೆ ಬೆಂಕಿ, ನಿಮ್ಮ ಎಡಕ್ಕ ಬಲಕ್ಕ ಕೊಂಕಿ ಕುಂಕ, ನಿಮ್ಮ ಇದರ ಮತ್ತು ಬೆನ್ನ ಹಿಂದ ಬಿಂಕ ಮತ್ತು ಸುಂಕ. ಇವು ಯಾವ ಹೆಂಗ್ಯಾಂಗ ಏನ್ ಕೆಲಸ ಮಾಡ್ತಾರ ಮುಂದ್ ಬರ್ತಾವು ನೋಡ್ಕೊತ ಹೋಗ್ರಿ. ಇನ್ನೊಂದ್ ಹೇಳ್ತಾನ, ಉಳವಿ ಒಳಗೊಂದು ಮುಂಡಿಗಿ ಉರುಳುವುದನ್ನ, ಆ ಮುಂಡಿಗಿ ನಾ ಮೇಲ ನೀ ಮೇಲ ಅನ್ನುವವರ ಹಲ್ಲ ಮುರಿಯುತ್ತಾ ಪಾತಾಳ ಕಿಳಿಸುವುದನ್ನ, ಮುಂಡಿಗೆಯ ಮಲ ಮಲುವು ನೀವು ತಿಳಿರನ್ನ, ಆ ಮಲುವಿನೊಳಗೆ ಇರುವುದು ಮಹಾದೇವನ ಸ್ವರೂಪ ಕೇಳಿದನು. ಇನ್ನೊಂದು ಹೇಳುತ್ತದೆ, ಹೆಸರನಾಮದ ಒಡೆಯ ಹಂಡ ಕುದುರೆಯ ನೇರಿ ಹರುಷಾಗಿ ಬರುವಾಗ ದೈತರ ದಂಡ ಏಳುವುದು ನೀವು ನೋಡಿರನ. ದೈತರ ದಂಡ ಎದ್ದು ಜಗದೊಳಗಿನ ಸಾತ್ವಿಕ ಜನರಿಗೆ ಕಸರತ್ತ ಕಮಾಯಿ ಮಾಡಿ ಪೀಡಿಸುವರು. ಇದನ್ನರಿತು ಶಿವ ಮಸಲತ್ತ ಮಾಡಿ ಆ ಕಸರತ್ತ ಕಮಾಯಿ ಮಾಡುವ ದುಷ್ಟ ದೈತರನ್ನ ಪಾತಾಳ ಕಟ್ಟುವ ನನ್ನ ಸದಾಶಿವ ಶಿವಯೋಗಿ ಸಿದ್ದರಾಮಯ್ಯ.
ನೀವು ಹಿಂದಕ್ಕೆ ಹೇಳ್ಕೊತ ಬಂದೈತಿ ಪಂಚಮಹಾಭೂತಗಳು. ಅವು ಹಸ್ರಾವು, ಅವು ಹೆಂಗ್ ಹೆಂಗ್ ತುಂಬಿಸ್ಕೊತಾವು ಹೇಳಾಕ್ ಬರುದಿಲ್ಲ. ಪಂಚಮಹಾಭೂತಗಳು ಯಾವಪ್ಪ ಅಂತಂದ್ರ ಭೂಮಿ, ನೀರ, ಅಗ್ನಿ, ವಾಯು, ಆಕಾಶ. ಅಲ್ಲಲ್ಲಿಗೆ ಭೂಕಂಪ ಆಗ್ತೈತಿ, ಆಕೋಸನು ಬಂದೈತಿ, ವರ್ಷ ಆಗ್ತೈತಿ. ನೀರ ಅಲ್ಲಲ್ಲಿಗೆ ಮಹಾಮಳೆಯಾಗಿ ಕುಂಭದ್ರೋಣ ಆಗಿ ಅಲ್ಲಲ್ಲಿಗೆ ನೀರಿನ ಪ್ರಳಯನೂ ಆಗ್ತೈತಿ. ಅಲ್ಲಲ್ಲಿಗೆ ಅಗ್ನಿ ಸ್ಪರ್ಶೆಯಾಗಿ ಅಗ್ನಿ ಪ್ರಳಯನೂ ಆಗ್ತೈತಿ. ಅಲ್ಲಲ್ಲಿಗೆ ಬಿರುಗಾಳಿ ಬೀಸಿ ವಾಯು ಪ್ರಳಯನೂ ಆಗ್ತೈತಿ. ಇನ್ನು ಮುಂದ ಆಕಾಶ ಇನ್ನ ಪ್ರಳಯ ಮಾಡಿಲ್ಲ, ಸ್ವಲ್ಪ ಮಾಡ್ತೈತಿ, ನಿಮಗೆ ಸೂಚನೆಯನ್ನು ತೋರಿಸ್ತೈತಿ. ಆಕಾಶ ಒದರಿ ಕೇಳಿರನ್ನ, ಆಕಾಶದ ಒದರುವಿಕೆಗೆ ಲೋಕದ ಜನರೆಲ್ಲ ಬೆದರಿ ಬೆಚ್ಚಿ ಬೀಳುವರನ್ನ. ಮುಚ್ಚಳಕೆಯ ಮಾತು ಇದು, ಎಚ್ಚರದಿಂದ ನೀವು ತಿಳಿಬೇಕನ್ನ ಸದಾಶಿವ ಶಿವಯೋಗಿ. ಮಳಿ ಬೆಳಿ ಈ ವರ್ಷ ಇನ್ನು ಬರುವ ವರ್ಷಕ್ಕೆ ಏನು ಬಹಳ ಫರಕಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಐತಿ. ಕಾಯಿ ಕೆಸರ ಕಾಲ ಕಸ ಆಗ್ತೈತಿ. ಇನ್ನುಳಿದ ಬೆಳಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ. ಇದು ಎರಡು ಇದು ಎಲ್ಲಿ ತಕಪ್ಪ ಅಂದ್ರೆ ಎರಡ್ ಸಾವಿರದ ನಲ್ವತ್ತಿ ತಕ ಇದು ಹಿಂಗ ಹಾಕೋತನ ಹೋಗುದಿಲ್ಲ. ಮುಂದೆಲ್ಲ ಸರಿ ಆಗ್ತದೆ, ಮುಂದೆಲ್ಲ ಸರಿ ಆಗ್ತದೆ. ಇದು ಈ ವರ್ಷ ನಿಮಗ ಈ ಗಳಿಗೆ ಲಾಭದ ಗಳಿಗೆ, ಇದನ್ನ ಸಮಯ ಸರಿಯಾಗಿ ಸದುಪಯೋಗ ಪಡ್ಕೋರಿ. ಇನ್ನು ಮುಂದಿನ ಗಳಿಗೆ ಜ್ವರದ ಗಳಿಗೆ, ಯಾವ್ಯಾವ ರೀತಿ ಜ್ವರ ಯಾರ್ಯಾರಿಗೆ ಹೆಂಗ್ ಹೆಂಗ್ ಬರ್ತಾವ ಹೇಳಕ್ ಬರುದಿಲ್ಲ. ಹೋದ್ಸಲ ಈ ಹಿಂದಕ ಕೋವಿಡ್ ಅದ್ ಏನಂತಿದೆ ಅದು ಬಂದು ಯಾರ್ಯಾರನ್ನೋ ಏನೇನೋ ಹುಚ್ಚಿಡಿಸ್ ಡಾಕ್ಟರ್ಗಳು ಹುಚ್ಚದು, ಹಿಂದಿಂದ ಅದಕ್ಕೊಂದು ವಿಚಾರ ಹುಡುಕಿ. ಹಂಗ ಈ ಜ್ವರಾನು ಯಾವ ಯಾವ ರೀತಿ ಬೇರೆ ಬೇರೆ ರೂಪದಿಂದ ಒಂದೊಂದ್ ಕಡೆ ಒಂದೊಂದ್ ರೀತಿ ಬಂದು ಮುತ್ತಿಗೆ ಹಾಕ್ ಅನೇಕ ರೋಗಗಳು ಅದರ ಜೊತೆ ಕೂಡ್ತಾವ. ಶುಗರ್ ಇದ್ದ ಮನುಷ್ಯ ಹೆಂಗ ಇನ್ನುಳಿದ ರೋಗಗಳು ಬಂದು ಸೇರ್ತಾವ, ಹಂಗೆ ಜ್ವರದ ಕೂಡ ಮತ್ತೊಂದ್ ಮತ್ತೊಂದು ರೋಗ ಸೇರ್ತಾವು. ಆದ್ರೆ ವೈದ್ಯರು ಬಹಳ ಶಾಣ್ಯರಾಗ್ಯಾರ, ಇದಕ್ಕೆಲ್ಲ ಅಡ್ವಾನ್ಸ್ ವಿಚಾರ ಮಾಡ್ಕೊಂಡು ತಯಾರಿ ಒಳಗದ. ಆದ್ರೆ ನಿಮ್ಮ ಆಹಾರ ವಿಹಾರ ಸರಿಯಾಗಿ ಇರಬೇಕು. ಇದಕ್ಕ ಹೋಟೆಲ್ದಾಗ ಮೀಟಿಂಗ್ ನಡೆದೈತಿ, ಈಗೂ ಮೀಟಿಂಗ್ ನಡೆದೈತಿ. ಅದು ಎಲ್ಲಿ ನಡೆದೈತಿ, ಯಾರ ಕೂಡ ನಡೆದೈತಿಪ್ಪ ಅಂತಂದ್ರ ಸುನಕನ ಜೊತೆ ಮೀಟಿಂಗ್ ನಡೆದೈತಿ. ಸುನಕನ ಜೊತೆ ಮೀಟಿಂಗ್ ನಡೆದೈತಿ. ಏನ್ರಿ ಅಪ್ಪಾರ ಇದು ಸುನಕನ ಜೊತೆ ಮೀಟಿಂಗ್ ನಡೆದೈತಿ ಅಂದ್ರ ವಿಚಿತ್ರ ಹೇಳ್ತಿರ್ಲ ಅನ್ಬೋದು. ಮುಂದೆ ತಿಳಿತೈತಿ, ಮುಂದೆ ಗುರ್ತಾಗ್ತದೆ. ಇದೆಲ್ಲ ಏನ್ ಮಾಡ್ತೈತಿಪ್ಪ ಅಂತಂದ್ರ ಆ ತಯಾರಿ ನಡ್ದೈತಿ, ಆ ಮೀಟಿಂಗು ನಡ್ದೈತಿ. ಇನ್ನು ಆ ಮೀಟಿಂಗದ ಒಳಗಿನ ಮೇಲ್ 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 ದರ್ಜೆಯ ಹಿರಿಯರು ಒಪ್ಪಿಗೆ ಕೊಡ್ಬೇಕಾಗೈತಿ. ಇಷ್ಟ ಇಷ್ಟ ಬಾಕಿ ಉಳಿದು ಅದಕ್ಕೆ ತಾವೆಲ್ಲರೂ ಈ ದೇಶಾಭಿಮಾನವನ್ನ ತಾವೆಲ್ಲರೂ ತಾಯಂದಿರ ಹೆಣ್ಮಕ್ಳು ಬಂದಿರವ, ನಮ್ಮ ಭಾರತದ ಸಂಸ್ಕಾರ ಸಂಸ್ಕೃತಿ ಉಳ್ದೈತಿ ಯಾರಿಂದ ಅಂತಂದ್ರ ತಮ್ಮಿಂದ ಉಳ್ದೈತಿ. ಅದಕ್ಕೆ ನಿಮ್ಮ ವೇಷನ ಆಗ್ಲಿ, ಭೂಷಣ ಆಗ್ಲಿ, ಭಾಷಣ ಆಗ್ಲಿ ಸರಿಯಾಗಿರ್ಬೇಕು. ಹೆಂಗ ನಿಮ್ಮದು ಇದೆಲ್ಲಾ ಸ್ವರೂಪವನ್ನು ನೋಡಿದ್ರ ನೋಡೋರಿಗೆ ಮಾತೃ ವಾತ್ಸಲ್ಯ ಬರಬೇಕು, ಹಂಗ ನೀವು ಇರ್ಬೇಕು. ನೀವು ಅದೇ ರೀತಿ ಶರಣರು, ನೀವು ಅದೇ ರೀತಿ ಎಲ್ಲಾ ಒಳ್ಳೆಯ ರೀತಿಯಿಂದ ನಡ್ಕೊಂಡು ಪರಮಾತ್ಮ ಕೊಟ್ಟ ಅವಧಿಯಲ್ಲಿ ನೀವು ಚಂದದಿಂದ ಸಂಸಾರ ಮಾಡ್ಕೋತ ಸದಾಶಿವನ ಸೇವಾ ಮಾಡ್ಕೋತ ನೀವು ಹೋದ್ರಪ್ಪ ಅಂತಂದ್ರೆ ಎದಕ್ಕೂ ಕೊರತಿಲ್ಲ. ಈ ವರ್ಷಾನ ಕಾಲ ಸೋಲು ಭಾಳ ಐತಿ, ಗೆಲುವು ಕಮ್ಮಿ ಐತಿ. ಆ ಗೆಲುವಿನ ಮಲು ತಿಳಿದವಗನ ಗೆಲುವು ಐತಿ. ಆ ಮಲು ತಿಳಿಬೇಕಾಗಿತ್ತಪ್ಪ ಅಂತಂದ್ರ ಸದಾಶಿವನ ಸೇವಾ ಯಾವ ಮಾಡ್ತೀರಿ ಅವಾಗ ಅದರ ಮಲು ತಿಳಿ. ಈ ರೀತಿ ಜಗತ್ತಿನ ಒಳಗ ಪರಮಾತ್ಮನ ಸೃಷ್ಟಿಯಲ್ಲಿ ಪ್ರಳಯಗಳದಾವ. ನಿತ್ಯ ಪ್ರಳಯ, ಕಾಲ ಪ್ರಳಯ, ಅಹಂ ಪ್ರಳಯ, ಮಹಾಪ್ರಳಯ. ಮಹಾಪ್ರಳಯಪ್ಪ ಅಂತಂದ್ರೆ ಅದು ಕಡಿದ ಕಂಡಿ ಕಿಡಿ ಅದ. ನಿತ್ಯ ಪ್ರಳಯ ಅಂತಂದ್ರೆ ಯಾವುದು ಹುಟ್ಟಿದ ಜೀವ ದಿನಾಲು ಎಷ್ಟೋ ದೇಹಕ್ಕೆ ಜೀವಕ್ಕೆ ಬಿಡುಗಡೆಯಾಗಿ ಅಂತ್ಯ ಆಗ್ತಾರೆ, ಈ ಲೋಕವನ್ನು ಬಿಟ್ಟು ಹೋಗ್ತಾರೆ, ಜೀವಾತ್ಮ ಹೋಗ್ತದೆ, ಮತ್ತೆ ಬರ್ತಾರೆ. ಇದು ನಿತ್ಯ ಪ್ರಳಯ. ಕಾಲ ಪ್ರಳಯ ಅಂದ್ರೆ ಕಾಲಮಾನದಲ್ಲಿ ವ್ಯತ್ಯಾಸ ಆಗಿ ಈ ಪಂಚಮಹಾಭೂತಗಳಿಂದ ಏನು ಪ್ರಳಯ ಅಲ್ಲೆಲ್ಲಿಗೆ ತೋರ್ತತಿ, ಇದು ಕಾಲ ಪ್ರಳಯ. ಇನ್ನು ಅಹಂ ಪ್ರಳಯ, ಮಹಾಪ್ರಳಯ ಮುಂದೈತೆ ಅದು ಬಿಡುನು. ಅಹಂ ಪ್ರಳಯ ಹೆಂಗಪ್ಪ ಅಂತಂದ್ರ ಕುರಿ ಸುತ್ತಿಗೆ ಬಂದು ತ್ವಾಳಿನ ಬ್ಯಾಟಿಗೆ ಹೋತದ, ಇದು ಅಹಂ ಪ್ರಳಯ. ತನಕ್ಕಿಂತಲೂ ಸಣ್ಣವ್ರ ಮ್ಯಾಗ ಏನ ದಬಾವ್ ತೋರ್ಸು, ಏ ನಿನ್ ನೋಡನು, ಇದು ಅಹಂ ಪ್ರಳಯ. ಈ ಅಹಂ ಪ್ರಳಯದಿಂದ ಏನಾಗ್ತದಪ್ಪ ಅಂತಂದ್ರೆ ದೇಶದಿಂದ ದೇಶಕ್ಕೆ ಯುದ್ಧ ನಡೀತಾವ, ನಾ ಬಿಡ ನೀ ಬಿಡ. ಈ ಯುದ್ಧ ನಡೆದು ಏನಾಗ್ತದಪ್ಪ ಅಂತಂದ್ರ ಕೆಲವೊಂದು ದೇಶಗಳು ಹೇಳ್ಕೊತ ಬಂದನ ಇನ್ ಮುಂದಾಗೋದಾವ. ಕೆಲವೊಂದು ದೇಶಗಳು ನಕಾಶದಾಗ ಇದ್ದಂಗ ಆಗಿ ಹೋಗ್ತಾವ ಪ್ರಳಯದಿಂದ, ಅಹಂ ಪ್ರಳಯ. ಆಗ ಕೆಲವೊಂದು ಕೆಲವೊಂದು ಬಟ್ಟಿಗೆ ಶಾಂತಿಯನ್ನ ಬರ್ತೈತಿ. ಅದಕ್ಕೆ ತಾವೆಲ್ಲರೂ ಈ ಸದಾಶಿವನ ಸ್ಥಾನಕ್ಕೆ ಬಂದಿರಿ. ಸಮಯ ಸಾಕಷ್ಟೈತಿ, ಯಾರೂ ಗಡಬಡಿ ಮಾಡಬೇಡ್ರಿ. ನಿಮ್ ಹಿಂದಕ ಹೇಳ್ಕೊತ ಬಂದನ, ಆನಿ ಕಿಮ್ಮತ್ ಎತ್ತಿಗೆ, ಎತ್ತಿನ ಕಿಮ್ಮತ್ ಕುರಿಗೆ, ಕುರಿ ಕಿಮ್ಮತ್ ಕೋಳಿಗೆ, ಕೋಳಿ ಕಿಮ್ಮತ್ ಮನುಷ್ಯನಿಗೆ. ಅಂದ್ರೆ ಮನುಷ್ಯಾಗ ಕಿಮ್ಮತ್ತಿಲ್ಲ. ಇದು ಒಂದ್ ಮಾತು ಹೇಳೈತಿ ನಿಮಗ್ ಬಾಳ ವರ್ಷದಿಂದ, ರೋಡ್ ಮ್ಯಾಗ ಕುರಿ ಹಿಂಡ ಅಡ್ಡಾಡಿದಂಗ ಗಾಡಿಗಳು ಅಡ್ಡಾಡ್ತಾವ ಅಂತ ಹೇಳಿ. ಈಗ ಹಂಗ ಅಡ್ಡಾಡ್ತಾವ ಈಗ ರೋಡ್ ಮ್ಯಾಗ, ಏನ್ ಹಂಗ ಅಡ್ಡಾಡ್ತಾವ. ಅದಕ್ಕೆ ಶಾಂತಿ ಸಮಾಧಾನ ನಿಮ್ಮನ್ನು ಕಾಪಾಡ್ತದೆ. ಇಲ್ಲಪ್ಪ ಅಂತಂದ್ರ ಹೊರಗೆ ಹೋದವರು ಹೊಳ್ಳಿ ಮನೆಗೆ ಬರೋದು ಕಠಿಣ. ಅದಕ್ಕೆ ತಾವೆಲ್ಲರೂ ಪ್ರತಿನಿತ್ಯ ಜೀವನದಲ್ಲಿ ನೀವು ರಾತ್ರಿ ಊಟ ಮಾಡಿ ಮನ್ಕೊಳ್ಳೋಕ್ಕಿಂತ ಮೊದಲು ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಚಂದ್ರಗಿರಿ ಮಾತೆ ಅಂತ ಹೇಳಿ ಸ್ಮರಣ ಮಾಡಿ ಹನ್ನೊಂದು ಸಲ ಜಪ ಮಾಡಿ ಮನ್ಕೋರಿ. ಮುಂಜಾನೆ ಎದ್ದು ಕೂಡಲೇ ಮತ್ತೆ ನಮಗೆ ಬದುಕಿಗೆ, ಮತ್ತು ನಮ್ಮ ಸಂಸಾರಕ್ಕೆ, ಮತ್ತು ನಮ್ಮದು ಕಾಯಕಕ್ಕೆ, ಮತ್ತು ಪರೋಪಕಾರ ಪುಣ್ಯ ದಾನ ಧರ್ಮ ಮಾಡಾಕ ನಮಗೆ ಮತ್ತು ಇದೊಂದು ದಿವಸ ನಮಗೆ ಸಮಯ ಕೊಟ್ಟಪ್ಪ, ಆ ಪ್ರಕಾರ ನಡ್ಕೊಂಡು ಹೋಗ್ತೀವಿ ಅಂತೇಳಿ ಅವನ್ನ ನೆನೆಸ್ಕೋತಾನ ಹೇಳ್ರಿ, ನಿಮ್ಮ ಕಾಯಕ ಮಾಡಿ.
ಅಂದ್ರೆ ಎಲ್ಲಾನು ಶುದ್ಧ ಆಗ್ತೈತಿ. ಇದು ಬಹಳ ಶ್ರೇಷ್ಠ ಜಾಗ ಐತಿ ಇದು. ಇದು ಭೂ ಕೈಲಾಸ. ಇದು ಮಧ್ಯ ಕಲ್ಲೋಳಪ್ಪಗಂದ್ರ ಇದು ಮಧ್ಯ ಲೋ ಬಂಗಾರ ಕಡ್ಡಿ ಏನ ನಿನಗೆ ಚಲೋ ಆಸ್ತಿ ಬೇಡ, ಇದು ಗುಡ್ಡನ ಇರ್ಲಿ, ಏನ ಇದ ನಾಳೆ ಭೂ ಕೈಲಾಸ ಆಗ್ತೈತಿ ಅಂತ ಹೇಳಿ ಶಿವ ಮುತ್ಯಾರ ಅಂದ್ ಹೋಗ್ಯಾರ. ಹಂಗ ಅದೆಲ್ಲ ನಿಮ್ಮ ಭಕ್ತಿಯ ಒಂದು ಸಂಗ್ರಹ ಆತಪ್ಪ ಅಂತಂದ್ರ ತೆನೆ ತೆನೆ ಕೂಡಿದರ ಹಳ್ಳ, ರಾಶಿ ಹಣೆ ಹಣೆ ಕೂಡಿದ್ರ ಹಳ್ಳಕ್ಕ ನೀವೆಲ್ಲರೂ ಕೂಡಿ ಸೇವಾ ಮಾಡಿದ್ರ ಇದು ಭೂ ಕೈಲಾಸ ಆಗ್ತೈತಿ. ಆ ಪ್ರಯತ್ನದಲ್ಲಿ, ಆ ಹಾದಿಯಲ್ಲಿ ತಾವೆಲ್ಲರೂ, ತಾವು, ತಮ್ಮ ಮನೆಯವರು, ನಿಮ್ಮ ಮಕ್ಕಳು, ಇಡೀ ಸಹ ಕುಟುಂಬ ಸಹ ಪರಿವಾರದ ಜೊತೆ ಸೇವಾ ಮಾಡಿ ಧನ್ಯರಾಗಿ ನಾಲ್ಕು ಮಂದಿ ಬಾಯಾಗ ಉಳಿದ್ರಪ್ಪ ಅಂತಂದ್ರೆ ನಮಗೆ ಹಂಡೆ ಹಾಲು ಕುಡ್ದಟ್ಟು ಸಂತೋಷ ಆಗ್ತದೆ. ಅದಕ್ಕೆ ಒಂದು ಆ ತತ್ವ ಮಾರ್ಗದಲ್ಲಿ ನಡೀರಿ. ಇನ್ನ ಮುಂದೆ ಕೆಲವೊಂದು ಹೇಳೋದಾವ, ಆ ಕತ್ನಳ್ಳಿ ಚಿಂಚೇರಿಯಾಗಿಂದ ಬರ್ತಾವು. ಅದಕ್ಕೆ ತಾವೆಲ್ಲರೂ ಶಾಂತಿ ಸಮಾಧಾನದಿಂದ ಪ್ರಸಾದ ಮಾಡಿ ಏನ ಜಾತ್ರೆ ಮಾಡಿ ಹೋಗಾಗ ಚಂದ್ರಗಿರಿ ಮಾತೆಗೆ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರಿಗೆ ಬೇಡ್ಕೊಂಡು ತಾವೆಲ್ಲರೂ ಹೋಗಿ ಧನ್ಯರಾಗಬೇಕು. ಅಂಥ ಭಕ್ತಿ, ಅಂಥ ಶಕ್ತಿ, ಅಂಥ ಯುಕ್ತಿ ತಮ್ಮೆಲ್ಲರಿಗೂ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು.
ಜೈ ಮಂಗಲಂ ಜೈ ನಮಃ ಮುನಿ ಬಜಾ ಕಿ ದೋಸ್ತ ಕಪಾಲಿ ಬಜಾ ಕಿ ದೋಸ್ತ. ಜೈ ಮಂಗಲಂ ಜೈ ನಮಃ ಪಾರ್ವತಿ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಹಾರಾಜ್ ಕಿ ಜೈ. ಯೋಗೀಶ್ವರ ಮಹಾರಾಜ್ ಕಿ ಜೈ. ಲಿಂಗೇಶ್ವರ ಮಹಾರಾಜ್ ಕಿ ಜೈ. ಹರಿಕೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಜಗನ್ಮಾತೆ ರಾಜರಾಜೇಶ್ವರಿ ಚಂದ್ರಗಿರಿ ಮಾತಾ ಕಿ ಜೈ. ಮಾತಾ ಶ್ರೀ ಶಂಕರಂತಾಯಿ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.